ಇನ್ನೂ ದೇವಸ್ಥಾನ ಅಲ್ಲೇ ಐತ್ ಕಣ್ಲಾ,
ನೋಡಿ ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆ.
ಯಪ್ಪ
ಸೈಕಿದೆ
ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆ ಬ್ಲೂ ಕಲರ್.
ಹಿಂದೆ ಕಣ್ಲಾ
ಲಾಸ್ಟ್ ಟೈಮ್ ಬಂದಾಗ ಈ ಕಡೆ ಬೆಟ್ಟ, ಈ ಕಡೆ ಬೆಟ್ಟಕ್ಕೆ ಹತ್ಬಿಟ್ಟಿದ್ವಿ, ಮಿಸ್ ಆಗಿ ಈ ಕಡೆ ಇಲ್ಲಿಗೆ
ಮಗ, ಅಲ್ಲಿಗೆ ಹೋಗ್ಬಿಟ್ಟು ಬರೋಣ.
ಹಾ
ಹೋಗ್ಬಿಟ್ಟಿದ್ವಿ, ಆ ಕಡೆ ಹಂಗ್ ಮಿಸ್ ಆಗಿ ಹೋಗ್ಬಿಟ್ಟಿದ್ವಿ. ಮತ್ತೆ ತಿರ್ಗಾ ಈ ಕಡೆ ಬಂದ್ವಿ. ಈ ಸಲ ಕರೆಕ್ಟಾಗಿ ಬಂದಿದ್ದೀವಿ. ನಮ್ ಯೂಟ್ಯೂಬ್ ಚಾನಲ್ ಒಂದು
ನೋಡಿ, ಆ ಥರ ಮಾರ್ಕ್ ಇದೆ, ತೋರ್ಸೋ ಮಾರ್ಕ್ ತೋರ್ಸೋ ಅದು.
ವಿಡಿಯೋ ನೋಡ್ಕೊಂಡ್ ಬಂದ್ಬಿಡ್ರಿ, ನೀವು ಕರೆಕ್ಟಾಗಿ ಹೋಗ್ತೀರಾ, ಎಲ್ಲೂ ಮಿಸ್ ಆಗಲ್ಲ. ನೀವು ಕಮೆಂಟ್ ಹಾಕ್ರಿ ಯಾವಾಗ ಬರ್ತೀರಾ ಅಂತ.
ಎಲ್ರು ಎಲ್ಲೆಲ್ಲೋ ಹೋಗ್ತಾರೆ.
ಆದ್ರೆ ನಮ್ ಗ್ರೂಪ್ ಜಾಯಿನ್ ಆಗ್ತೀವಿ, ಫ್ರೀ ಆಫ್ ಕಾಸ್ಟು, ನಾವೇ ತಿಂಡಿ ಕೊಡ್ತೀವಿ. ನೀವು ಸುಮ್ಮನೆ ಬರ್ಬೇಕಷ್ಟೇ ಎದ್ದು.
ಕಸ ಗೀಸ ಏನು ಹಾಕ್ಬಾರ್ದು. ತೋರ್ಸೋ ತೋರ್ಸೋ ಈ ಕಡೆ.
ನೋಡಿ ವ್ಯೂ ಇದು. ಹಾಂ, ಆ ಬೆಟ್ಟ ಎಲ್ಲ ಇದು ಮಾಡೋಣ, ಯಾವ ಬೆಟ್ಟ ಎಲ್ಲ ಹೇಳೋಣ ನೀಟಾಗಿ. ಇವರು ಗುರು ಅವರಲ್ಲ, ಎಲ್ಲ ಹತ್ತವ್ರೆ.
ಅದು ದ್ವಾಪರ ಯುಗದಲ್ಲಿ ರಾಮ ಬಂದು ಅಲ್ಲಿ ಒಂದ್ ವಾರ ಇದ್ರಂತೆ, ರಾಮ ಲಕ್ಷ್ಮಣ ಸೀತೆ. ಅಲ್ಲಿ ಒಂದು ಇದೈತೆ ಬೆಂಚ್ಗಳ ತರ, ಅದ್ರ ಮೇಲೆ ಅಲ್ಲೇ ಅವರು ವಿಶ್ರಾಂತಿ ತಗೊಂತಿದ್ರಂತೆ ಆ ಬೆಟ್ಟದಲ್ಲಿ. ಇನ್ನು ಆ ಕಡೆ ಬೆಟ್ಟ ಬಂದ್ರೆ ಅದು ಚಿನ್ಗ ಬೆಟ್ಟ ಅಂತ. ಅದು ಇದ್ರಲ್ಲಿ ಯಾವ್ದಪ್ಪ, ಕೃಷ್ಣ ಕಾಲ ಇದೆಯಲ್ಲ ಅಲ್ಲ, ಕಲಿಯುಗನ
ಅದೇ ಕಲಿಯುಗ,
ಕಲಿಯುಗ ಅಲ್ವಲೇ, ಇದು ಕಲಿಯು
ಕೃಷ್ಣಂದು ದ್ವಾಪರ ಆಗೋಯ್ತದು.
ದ್ವಾಪರ ಯುಗ, ಇನ್ನೊಂದು ತ್ರೇತಾಯುಗ.
ಇದು ಕಲಿಯುಗ.
ಫುಲ್ಲು ಏ ಅದು ಫುಲ್ ಹೇಳು. ಅಲ್ಲಿ ಆ ಕಡೆ ದೇವರಾಯನ ದುರ್ಗ ಬೆಟ್ಟ, ಅದು ಕಾಡು, ಅದೇ ಚಿನ್ಗ ಬೆಟ್ಟ. ಮತ್ತೆ ಆ ಕಡೆ ಪಾಂಡವ ಬೆಟ್ಟ, ರಾಮದೇವ್ರ ಬೆಟ್ಟ ಎಲ್ಲ ಬರುತ್ತಲ್ಲ ತುಮಕೂರು, ಅದು ಫುಲ್ಲು ಒಂದೇ ಫಾರೆಸ್ಟ್ ಏರಿಯಾ.
ಹಾ,
ನಾಲ್ಕೈದು ಬೆಟ್ಟ ಇದಾವೆ ಈ ಬೆಟ್ಟದಿಂದ. ಅದು ತುಂಬಾ ಚೆನ್ನಾಗಿದೆ. ನೀವು ಲಾಸ್ಟ್ ಮಂತ್ ಹಾಕಿದೀವಿ, ಒಂದು ವಿಡಿಯೋ ಅಪ್ಲೋಡ್ ಮಾಡಿದೀವಿ, ಅದಕ್ಕೂ ಹೋಗಿದ್ವಿ. ಆ ವಿಡಿಯೋ ನೋಡಿ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ.
ತುಮಕೂರಿನ ಮಿನಿ ಚಿಕ್ಕಮಗಳೂರು ಅಂತ ಹೇಳ್ಬೋದು ಇದನ್ನ. ತುಂಬಾ ಚೆನ್ನಾಗಿದೆ, ಮಸ್ಟ್ ವಿಸಿಟ್ ಪ್ಲೇಸ್, ಒಂದ್ಸಲ ವಿಸಿಟ್ ಮಾಡಿ.
ಇದರಿಂದ ಇದರಿಂದ ಇನ್ನೊಂದು ಬೆಟ್ಟ ಇದೆ, ಮಿಂಚ್ಕಲ್ ಬೆಟ್ಟ ಅಂತ, ಅಲ್ಲಿ ಮೇಲ್ಗಡೆ ಹೋದಾಗ ತೋರಿಸ್ತೀವಿ.
ಓಕೆ ಫ್ರೆಂಡ್ಸ್, ಬಾಯ್.
ಏ ನನ್ಗೆ ಹೇಳಕ್ ಬರಲ್ಲ ಅಲ್ಲಿ.
ಹಂಗೆ ಹೇಳ್ಕೊಂಬ, ಹಂಗೆ ಲಾಸ್ಟ್ ಟೈಮು
ಹಂಗೆ ಹೇಳು, ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗೈತೆ
ಹೇಳಣ್ಣ ನೀನು.
ನಿಂದು ಕಣ, ಅವ್ರದ್ದೆಲ್ಲ ಲಾಸ್ಟ್.
ಹೇಳು,
ಸುಮ್ಮನೆ ಅಷ್ಟೇ, ಇಲ್ಲಿ ಎಲ್ಲ ಮಿಸ್ ಆಗ್ತೈತೆ ನಿಮಗೆ ಅಷ್ಟೇ ವಿಡಿಯೋದಾಗ.
ಹ್ಞೂ, ಏನನ್ನ ಹೇಳು,
ಏನಂತ ಹೇಳಿ ಹೇಳಲ್ಲ.
ಅಲ್ಲೊಬ್ಬ ಕಳೆದೋಗಿದ್ದ, ಅವನು ಹೆಂಗ ಹುಡುಕೊಂಡ್
ಹಾ
ಲಾಸ್ಟ್ ಟೈಮ್ ಬಂದಾಗ ಒಬ್ಬ ಮಿಸ್ ಆಗ್ಬಿಟ್ಟಿದ್ದ.
ಹ್ಞೂ ಫಸ್ಟ್ ಟೈಮ್ ಅಲ್ವಣ್ಣ ಇದು.
ಏನೋ ಏ ಸುಮ್ಮನೆ ಹೇಳ ಅವನು.
ಹೇಳಲ್ಲ,
ಅದಕ್ಕೆ ಕಳೆದೋಗಿರೋದು ಅಂತ.
ಅದೇ ಫೇಮಸ್ ಆಗೋದು.
ಹಾ
ಲಾಸ್ಟ್ ಟೈಮ್ ಬಂದು ನಾನು ಮಿಸ್ ಆಗಿ ಆ ಕಡೆ ಬೆಟ್ಟಕ್ಕೆ ಹೋಗ್ಬಿಟ್ಟಿದ್ದೆ.
ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಪ್ರೀ ಕಂಡೀಷನ್ ಸಾಕು.
ಹ್ಮ್ ಹೇಳು ಹೇಳು ಹೇಳು, ಏನೋ ಒಂದು ಹೇಳ.
ಹೇಳು.
ನೋಡಿ, ಲಾಸ್ಟ್ ಟೈಮ್ ಬಂದಾಗ ತುಂಬ ಬೇರೆ ಕಡೆ ಹೋಗಿದ್ವಿ. ಈ ಬೆಟ್ಟದಲ್ಲಿ ಏನಂದ್ರೆ ಯೂಸ್ಫುಲ್ಲು ಮಾರ್ಕ್ ಹಾಕಿದ್ದಾರೆ. ಆ ಮಾರ್ಕ್ ನೋಡ್ಕೊಂಡೇ ಬರಬೇಕು ಆಯ್ತಾ? ಇಲ್ಲಾಂದ್ರೆ ಮಿಸ್ ಆದರೆ ಕಳೆದು ಹೋಗ್ತೀರಾ. ಒಬ್ಬೊಬ್ರೆ ಅಂತೂ ಬರಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಯಾರ್ದೋ ಇಬ್ರು ಚಪ್ಪಲಿ ಬೇರೆ ಇತ್ತು. ಮೇಲ್ಗಡೆ ಏನಾಗ್ತಾಯಿತ್ತೋ ಗೊತ್ತಿಲ್ಲ.
ಲೇಡೀಸು ಜೆಂಟ್ಸ್ ಚಪ್ಪಲಿ
ಒಬ್ಬೊಬ್ರೆ ಅಂತೂ ಬರಕ್ಕೆ ಹೋಗ್ಬೇಡ್ರಿ. ನಾಲ್ಕಿಂದ ಐದು ಜನ ಬರ್ರಿ.
Deep forest full.
Deep forest ಬರ್ತಾ ತಿಂಡಿ ತಗೊಂಬನ್ನಿ ಹೆಂಗೆ
ಹೋಟ್ಲ್ ಹೆಸ್ರಲ್ಲ
ಗಣೇಶ ಹೋಟ್ಲಿಂದ.
ನಂಬರ್ ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ.
ಡಿಸ್ಕ್ರಿಪ್ಷನ್ ನಂಬರ್ ಅಲ್ಲ, ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನಂಬರ್ ಏನೋ ಒಂದು ಹಾಕಿರ್ತೀನಿ ಬಿಡಿ. ಇದೇನು ಹೇಳ್ಬೇಕು?
ಅಲ್ಲೋಗಿ ತಿಮ್ಮಪ್ಪನ ಬೆಟ್ಟ ಅಂತ ಹೇಳಿದ್ರೆ ಸ್ಪೆಷಲಾಗಿ ಕಟ್ಕೊಡ್ತಾರೆ.
ಹಾಂ, ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬ ಸಖತ್ತಾಗಿದೆ
ನಮ್ಮದು ಒಂದು ಕೋಡ್ ಐತೆ ಟ್ರೆಕ್ಕಿಂಗ್ದು, ಅದು ಯೂಸ್ ಮಾಡಿ ಹೋಟ್ಲಾಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು.
ಟ್ರೆಕ್ಕಿಂಗ್ದು. ಹಾಂ, ಯಾರಾದರೂ ಬರ್ತೀವಿ ಅಂದರೆ ಈ ಟ್ರೆಕ್ಕಿಂಗಿಗೆ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಹಾಕಿ ಕಮೆಂಟ್ ಹಾಕಿ ಜಾಯ್ನ್ ಆಗಿ ನಮ್ಮ ಜೊತೆ.
ನಮ್ಮ ಟ್ರೆಕ್ಕಿಂಗ್ ಹೆಸರೇನು ಗುರು?
ಏಣ ಹೆಸರು?
ಟ್ರಕ್ ಗುರು.
ಟ್ರೆಕ್ ಗುರು ಅಂತ.
ಟ್ರೆಕ್ ಗುರು. ಅಲ್ಲಿ ಮುಂದೆ ಇರೋರೆ ಗುರು.
ಹೇಳು, ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ನೀರ್ ಹರಿತಿದ್ವು ಅಂತ ಹೇಳು.
ಕಳೆದ ಬಾರಿ ನಾವು ಬಂದಾಗ ಫುಲ್ಲು ಬಿಸಿಲಿಗೆ ಇಲ್ಲೆಲ್ಲ ಮರಗಳೆಲ್ಲ ಒಣಗೋಗ್ಬಿಟ್ಟಿದ್ವು. ಈ ಬಾರಿ ಮಳೆಯಿಂದ ಹಚ್ಚ ಹಸಿರಿನಿಂದ ಕೂಡಿದೆ. ತುಂಬ ಚೆನ್ನಾಗಿದೆ ಇಲ್ಲೊಂದು ನೋಟ. ಈ ಸಲಿನೂ ಮಳೆ ಜೋರಾಗಿ ಬಂದು ನೀರೆಲ್ಲ ಹರಿದ್ರೆ ಒಂದು ಮಿನಿ ಫಾಲ್ಸ್ ಆಗೋ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಇದನ್ನ ಎಲ್ಲರೂ ಕಣ್ತುಂಬಿಸ್ಕೊಳ್ಬೇಕಾಗಿ ವಿನಂತಿ.
ಕೊರಟಗೆರೆಯ ಎಲ್ಲ ಸದ್ಭಕ್ತ ಜನಾಂಗಗಳಲ್ಲಿ
ನಿಧಾನ
ಅಗ್ರಹಾರದ
ಕೊರಟಗೆರೆ. ಹಾಂ, ಪ್ಲೇಸ್ ಹೇಳ್ತೀವಿ, ಇದು ಲೊಕೇಶನ್.
ಎಲ್ಲ ಇದು ಎಲ್ಲಿ ಅಂದರೆ ಕೊರಟಗೆರೆಯಿಂದ ಒಂದು ಐದು ಕಿಲೋಮೀಟ್ರು ಬರಬೇಕು, ತಿಮ್ಮಪ್ಪನ ಬೆಟ್ಟ ಅಂತ. ತುಂಬ ಚೆನ್ನಾಗಿದೆ, ಫುಲ್ಲು ತಣ್ಣಗಿದೆ ಬೆಟ್ಟ ಎಲ್ಲ, ಏನು ಪ್ಲಾಸ್ಟಿಕ್ ಮುಕ್ತವಾಗಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿನ.
ಬರೋರು ಹಂಗೆ ಇರ್ರಿ, ಗಲೀಜ್
ಹ್ಞೂ, ಯಾರು
ಹೆಂಗಿದೆ ಅಂದ್ರೆ
ಮಾಡಬೇಡಿ.
ಕಸ ಗಿಸ ಹಾಕ್ಬೇಡಿ.
ಪ್ರಕೃತಿ ನೋಟ ಹೆಂಗಿದೆ ಅಂದ್ರೆ ಪ್ರಕೃತಿ ಆ ಹುಡುಗಿಗಿಂತ ಚೆನ್ನಾಗಿದೆ.
ನಮ್ಮ ಸೆಕ್ಷನಲ್ಲಿ ಒಂದು ಪ್ರಕೃತಿ ಅಂತ ಇತ್ತು, ಹುಡುಗಿಗಿನ್ನ ಚೆನ್ನಾಗಿತ್ತು.
ಹುಡುಗಿ ನೋಡಿದ್ರಣ್ಣ?
ಹುಡುಗಿನೂ ಚೆನ್ನಾಗಿತ್ತು, ಪ್ರಕೃತಿ ಈ ಪ್ರಕೃತಿ ಅದಕ್ಕಿಂತ ಚೆನ್ನಾಗಿತ್ತು.
ಬಾಯ್.
ಅಣ್ಣ ಸುಮ್ಮನೆ ಬಂದ್ವಿ ಅವತ್ತು, ಇವನು ಇಲ್ಲ ಅಂದಿದ್ರೆ ಹಂಗೆ ಓಡ್ತಾ ಇದ್ವಿ ಅವತ್ತು.
ಏನಾದ್ರು ಹೇಳೋ, ಮೈಕ್ ಕೊಡ್ಲಾ ತಗ.
ಹೇಳ ಹೇಳಣ್ಣ ನೀನು.
ಹೇಳೋಣ ಎರಡು ಲೈನು.
ಇದು ತಿಮ್ಮಪ್ಪ ಬೆಟ್ಟ ಅಂತ ಕೊರಟಗೆರೆ ಹತ್ರ ಇರೋದು. ಇಲ್ಲಿಗೆ ತುಂಬಾ ಜನ ಬರಲ್ಲ, ಯಾಕೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಬಟ್ ಸಖತ್ತಾಗಿದೆ. ಹೆಂಗೈತೆ ಅಂದ್ರೆ ಇಲ್ಲಿ ಆ ಒಂದು ಹನ್ನೆರಡನೇ ಶತಮಾನದ ಒಂದು ದೇವಸ್ಥಾನ ಐತೆ. ಅದು ಹೆಂಗೆ ಅಂದ್ರೆ ಕೆತ್ತಿರೋದಲ್ಲ, ಉದ್ಭವ ಲಿಂಗ, ಉದ್ಭವ ಆಗಿರೋದು. ಆಮೇಲೆ ಅದನ್ನ ಇಲ್ಲಿ ಹಿರೇಬೆಟ್ಟದಲ್ಲಿ ಒಬ್ರು ವಿರೂಪಾಕ್ಷಾಚಾರ್ಯ ಅಂತ ಇದ್ರು, ವಿರೂಪಾಕ್ಷ ಇದ್ರು ಅವರು. ಅಲ್ಲಿ ಒಂದು ಕೆತ್ತನೆ ಮಾಡೋರು. ಹೆಂಗೆ ಅಂದ್ರೆ
ಅಯ್ಯ, ಇದ್ರದ್ದು ಹೇಳೋ ಅಂದ್ರೆ ಅದ್ರದ್ದು ಹೇಳ್ತಾರೆ.
ಕಲ್ಲ ಮೇಲೆ ಅದು ಕಲ್ ಮೇಲೆ ಅದಿದೆ ಕೆತ್ತವ್ರೆ, ಆದ್ರೆ ಆ ಕಲ್ಲು ಆ ಕಲ್ ಮೇಲೆ ನಿಂತಿಲ್ಲ. ಅವರೇನೆ ಈ ಶಿಲ್ಪಿನ ಕೆತ್ತಿರೋದಿಲ್ಲಿ. ಎಷ್ಟು ಚೆನ್ನಾಗಿದೆ ಅಂದ್ರೆ ಮುಂದೆ ಹೋಗೋಣ, ಇವ್ರಿಗೂ ತೋರ್ಸೋಣ, ತುಂಬಾ ಚೆನ್ನಾಗಿದೆ. ಇನ್ನೇನು ಹೇಳಿ
ಹಿಂದೆ ನಡೋಣ, ನಾವ್ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂದೆ ಬರೋ ಹಿಂದೆ ಬರ್ಲಿ ಅವ್ನು.
ಬರೀ ಹಿಂಗೆ ಇರ್ಬೇಕು ನೋಡೋಣ ನಡಿ. ಯಾವ್ದೋ ಸಖತ್ತೈತೆ ಒಳ್ಳೆ ಒಬ್ಬ ಇದು ಒಬ್ಬೊಬ್ಬನ ಕಿಂಡಿ ಇದ್ದಂಗೆ ಐತೆ ನೋಡ್ರಿ, ಪ್ಲಾಸ್ಟಿಕ್ ಎಲ್ಲ ಹಾಕವ್ರೆ ಇಲ್ಲಿ ಬಂದು.
ಇಲ್ಲಿ ಮುಂದೆ ಶಿವಲಿಂಗ ಐತೆ ಇಲ್ಲಿ. ಇಲ್ಲಿ ಐತೆ ಬಾ, ತೋರ್ಸ್ತೀನಿ ಬಾ. ಇಲ್ಲಿ ಲಿಂಗ ಐತೆ ಬಾ, ಇಲ್ಲಿ ಬಾರೋ, ಇಲ್ಲಿ ಬಾ ಬಾ ಬಾ, ಇಲ್ಲೇ ಐತೆ.
ಸರ್ಕಾರ ಐತೆ ಪ್ಲೇಸ್ ಇದು.
ಅಲ್ಲಿ ಕಾಣ್ತಿದ್ಯಾ? ಅದೇ ಲಿಂಗದ ಕಲೆ.
ಅವ್ವ. ಹಂಗೆ ಹೋಗೋದಾ?
ಇಲ್ಲ ಇಲ್ಲ ಹೋಗ್ತಾರೆ.
ಹೇಳತ್ತೆ ಅಂತ.
ಏ.